ಶುಕ್ರವಾರ ಪಾವಗಡ ಪಟ್ಟಣದ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜನಪದ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ತುಮಕೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಪ್ರಸನ್ನ ಕುಮಾರ್ ಮತ್ತು ಕಾಲೇಜಿನ ಪ್ರಾಂಶುಪಾಲರಾದ ಶಿವಾನಂದ್ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಜಾನಪದ ಕಲಾ ಮೇಳಗಳೊಂದಿಗೆ ಮೆರವಣಿಗೆಯನ್ನು ನಡೆಸಿದ್ದಾರೆ. ಈ ವೇಳೆ ಶಾಲಾ ವಿದ್ಯಾರ್ಥಿನಿಯರು, ಉಪನ್ಯಾಸಕರು ಮತ್ತು ಉಪನ್ಯಾಸಕಿಯರು ಸಹ ಈ ಒಂದು ಡೊಳ್ಳು ಕುಣಿತಕ್ಕೆ ಹೆಜ್ಜೆಯನ್ನು ಹಾಕಿದ್ದಾರೆ. ಕುರುಬರಹಳ್ಳಿ ಗೇಟಿಂದ ಎತ್ತಿನ ಬಂಡಿಯಲ್ಲಿ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಒಂದು ವಿದ್ಯಾರ್ಥಿನಿಯರು ಹೆಜ್ಜೆ ಹಾಕಿದ್ದಾರೆ. ನಂತರ ಕಾಲೇಜು ಆವರಣದಲ್ಲಿ ಭತ್ತ ರಾಗಿಯ ಕಣಜಗೆ ರಾಶಿ ಪೂಜೆಯನ್ನು ತುಮಕೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಪ್ರಸನ್ನ ಕುಮಾರ್ ಅವರು ನೆರವೇರಿಸಿದ್ದಾರೆ. ಉಪಕುಲಪತಿಗಳಾದ ಪ್ರಸನ್ನ ಕುಮಾರ್ ಈ ವೇಳೆ ವಿದ್ಯಾರ್ಥಿಗಳ ಕುರಿತು ಮಾತನಾಡಿದ್ದಾರೆ.
ನಮ್ಮ ನಾಡಿನ ನೆಲ, ಜಲ, ಸಂಸ್ಕೃತಿಯನ್ನು ನಾವು ಗೌರವಿಸಬೇಕು. ಆ ಗ್ರಾಮೀಣ ಸೊಗಡನ್ನು ನಾವು ಉಳಿಸ್ಕೊಳ್ಬೇಕು. ಈ ಎಲ್ಲ ನಿಟ್ಟಿನಲ್ಲಿ ಇವತ್ತು ಉನ್ನತ ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದು ಎಲ್ಲ ಸರ್ಕಾರಿ ಪ್ರಥಮ ದರ್ಜೆಗಳಲ್ಲಿ ಈ ಜಾನಪದ ಉತ್ಸವವನ್ನು ಆಚರಿಸಬೇಕು ಅಂತೇಳಿ. ಈ ನಿಟ್ಟಿನಲ್ಲಿ ಆಧುನಿಕತೆಗೆ ಮರಳಾಗಬೇಡಿ. ಆದ್ರಿಂದನೇ ಈ ಜಾನಪದಗಳನ್ನೆಲ್ಲ, ಉತ್ಸವವನ್ನೆಲ್ಲ ನಮಗೆ ಮಾಡ್ತಾ ಇರೋದು, ಅವುಗಳೆಲ್ಲ ನಿಮಗೆ ಪರಿಚಯ ಮಾಡ್ತಾ ಇರೋದು. ಗ್ರಾಮೀಣ ಸೊಗಡು ಗೊತ್ತಾಗಬೇಕು, ಹಳ್ಳಿ ಅಂದ್ರೆ ಏನು ಗೊತ್ತಾಗಬೇಕು, ಗ್ರಾಮೀಣ ಕಲೆಗಳು ಹೇಗಿದ್ವು, ಗ್ರಾಮೀಣ ಜನರು ಹೇಗೆ ಬದುಕ್ತಾ ಇದ್ರು, ಅವರ ಜೀವನ ಶೈಲಿ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ, ಅಂತಾರಾಷ್ಟ್ರೀಯ ಬಾಂಧವ್ಯಗಳಲ್ಲಿ ಅಲಿಪ್ತ ನೀತಿಯನ್ನು ಸಾರಿದಂಥ ರಾಷ್ಟ್ರ ಇದು. ವಿದೇಶಾಂಗ ನೀತಿಯಲ್ಲಿ ಭಾರತ ದೇಶ ಜಗತ್ತಿನಲ್ಲೇ ವಿಶಿಷ್ಟವಾದಂತಹ ರಾಷ್ಟ್ರ ನಮ್ಮ ರಾಷ್ಟ್ರ. ವಿವಿಧ ಭಾಷೆ, ವಿವಿಧ ಸಂಸ್ಕೃತಿ, ವೈವಿಧ್ಯತೆಯನ್ನು ಹೊಂದಿದ್ರೂ ಕೂಡ ಏಕತೆಯನ್ನು ರೂಪಿಸುವಂತಹ ನಿಟ್ಟಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಶ್ರೇಷ್ಠವಾದಂತಹ ಸಂವಿಧಾನವನ್ನು ಕೊಟ್ಟಿದ್ದಾರೆ.
ಈ ದೇಶದಲ್ಲಿ ಶಾಂತಿ, ಶಿಸ್ತು, ಏಕತೆ, ಸಮಗ್ರತೆ ನೆಲೆಸಬೇಕು ಅಂತೇಳಿ ಅಂತ ಎಲ್ಲ ವಿಚಾರಗಳನ್ನು ಒಳಗೊಂಡು ನಮ್ಮ ಸಂವಿಧಾನ ಪರಿಣಿತರು, ಅದರಲ್ಲೂ ವಿಶೇಷವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಶ್ರೇಷ್ಠವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಶಾಂತಿ ಸಂದೇಶವನ್ನು ನಾವು ಯಾವತ್ತೂ ಕೂಡ ಸಾರ್ತಾ ಇದ್ದೀವಿ. ನಮ್ಮ ಸಂವಿಧಾನದಲ್ಲೂ ಕೂಡ ಅದನ್ನು ಅಳವಡಿಸಿದ್ದೀವಿ. ವಿಶ್ವದ ರಾಷ್ಟ್ರಗಳ ಜೊತೆಗೆ ನಾವು ಸುಮಧುರವಾದಂತಹ, ಶಾಂತಿಯುತವಾದಂತಹ ಬಾಂಧವ್ಯವನ್ನು, ಸಂಬಂಧವನ್ನು ಹೊಂದಿರಬೇಕು ಅಂತೇಳಿ ಅಂತ. ಆದಾಗ್ಯೂ ಕೂಡ ಇವತ್ತು ದುರಾದೃಷ್ಟ, ಅನಿವಾರ್ಯ ಕಾರಣಕ್ಕೋಸ್ಕರ ನಾವು ಇವತ್ತು ಅಶಾಂತಿಗೆ, ಸಂಘರ್ಷಕ್ಕೆ ಇಳಿಬೇಕಾದಂಥ ಸಂದರ್ಭ ಬಂದಿದೆ. ನಾನು ಹೇಳ್ತಾ ಇದ್ದೆ, ಒಂದು ಪ್ರಶ್ನೆಯನ್ನು ತಮ್ಗೆಲ್ರಿಗೂ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಭಾರತ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ನಿಮ್ಮ ದೇಶಕ್ಕಾಗಿ ಸಂದರ್ಭ ಬಂದರೆ, ರಾಷ್ಟ್ರಕ್ಕಾಗಿ ನಾನು ಕೂಡ ಆ ಯುದ್ಧದಲ್ಲಿ ಪಾಲ್ಗೊಂಡು ನನ್ನ ಪ್ರಾಣವನ್ನು ತ್ಯಾಗ ಮಾಡಲಿಕ್ಕೆ ಸಿದ್ಧನಿದ್ದೇನೆ ಅದೇ ಅಂತೇಳಿ ಎಷ್ಟು ಜನ ಕೈ ಎತ್ತೀರ ಅಲ್ವಾ? ಮೆಜಾರಿಟಿ ಜನ ನಾವಿವತ್ತು ಒಪ್ಪಿಗೆಯನ್ನು ಕೊಡ್ತೀವಿ. ಈ ಭಾವನೆ, ಇದನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ರಾಷ್ಟ್ರೀಯತೆಯ ಭಾವನೆ ಅಂತ ಹೇಳ್ತೀವಿ, ರಾಷ್ಟ್ರೀಯ ಐಕ್ಯತೆಯ ಭಾವನೆ ಅಂತ ಹೇಳ್ತೀವಿ, ಪ್ಯಾಟ್ರಿಯಾಟಿಸಮ್ ಅಂತ ಹೇಳ್ತೀವಿ ನಾವು. ಯಾಕೆ ಇದು ಅಂತ ಹೇಳಿದ್ರೆ, ನಾನು ನನ್ನ ರಾಷ್ಟ್ರಕ್ಕಾಗಿ, ನನ್ನ ದೇಶಕ್ಕಾಗಿ, ನನ್ನ ನಾಡಿಗಾಗಿ ನನ್ನ ಎಂತಹ ತ್ಯಾಗವನ್ನು ಕೂಡ ನಾನು ಮಾಡಲಿಕ್ಕೆ ಸಿದ್ಧನಿದ್ದೇನೆ ಅಂತಕ್ಕಂತಹ ಭಾವನೆ.
ಇನ್ನು ಈ ಒಂದು ಜಾನಪದ ಉತ್ಸವದಲ್ಲಿ ಮುದ್ರಾಂಕ ಇಲಾಖೆಯ ವೀಲಗೊಂದಿಯ ನಾಗರಾಜು, ದ್ಯಾವಿರಪ್ಪ, ಮರುಸ್ವಾಮಿಯವರು ತತ್ವಪದಗಳನ್ನು ಆಡಿ ವಿದ್ಯಾರ್ಥಿಗಳಿಗೆ ಜನಪದ ಸೊಗಡನ್ನು ಪರಿಚಯಿಸಿದರು.
ಮೂರ ವರ್ಣದ ಮುತ್ತು ಮೂರ ಕಣ್ಣಲ್ಲಿತ್ತು.
ವರ್ಣದ ಮುತ್ತು ನಾಭಿ ಕಮಲದೊಳೆ.
ಕಂಡೆ ನಮ್ಮ ತಂಗಿ ನಾನಂದ, ಮೂಗಿನ ಮೇಲ್ಗಡೆ ನ ತಂದ,
ಐದು
ಮೇಲ್ಗಡೆ ನ ತಂದ.
ಐದು ವರ್ಣದ ಮುತ್ತು ಐಕ್ಯಸ್ಥಾನದಲ್ಲಿತ್ತು.
ಐದು ವರ್ಣದ ಮುತ್ತು ಐಕ್ಯ ಸ್ಥಾನದಲ್ಲಿತ್ತು.
ಆರು ವರ್ಣದ ಮುತ್ತು ಆರೋಡ ಗುರುವಿಗೆ ಗೊತ್ತು.
ಕಂಡೆ ನಮ್ಮ ತಂಗಿ ನಾನಂದ.
ಕಾಲೇಜಿನ ಪ್ರಾಂಶುಪಾಲರಾದ ಶಿವಾನಂದ್ ಅವರು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮತ್ತು ಶಾಸಕರಾದ ಎಚ್.ವಿ. ವೆಂಕಟೇಶ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
ಇದರ ಆಚೆಗೆ ಮತ್ತೆ ಸುಮಾರು 5 ಕೋಟಿ ಹಣವನ್ನು ನಮ್ಮ ಶಾಸಕರು ತಂದಿದ್ದಾರೆ. ಅಲ್ಲೇ 3 ಕೋಟಿ ಸೈನ್ಸ್ ವಿಭಾಗಕ್ಕೆ ತಂದಿದ್ದಾರೆ, ಬಿಎಸ್ಸಿಗೆ. 1 ಕೋಟಿ ಆಡಿಟೋರಿಯಂಗೆ ನಮಗೆ ಹಣವನ್ನು ಬಿಡುಗಡೆ ಮಾಡಿಸಿದ್ದಾರೆ. 1 ಕೋಟಿ ವುಮೆನ್ಸ್ ಲಾಂಜ್, ಹೆಣ್ಣು ಮಕ್ಕಳ ಸೌಲಭ್ಯಕ್ಕಾಗಿ ಅವರಿಗೆ ರೆಸ್ಟ್ ರೂಮ್, ಬಾತ್ರೂಮ್, ಅವರಿಗೆ ಟಾಯ್ಲೆಟ್ ರೂಮ್ ಅಥವಾ ಮತ್ತೆ ಅವರಿಗೆ ಮಲಗಲಿಕ್ಕೆ ಮತ್ತು ಮೆಡಿಕಲ್ ಕೇರ್ ಸಂಪೂರ್ಣವಾಗಿ 1 ಕೋಟಿ ರೂಪಾಯಿ ವುಮೆನ್ಸ್ ಲಾಂಜನ್ನು ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ.
ಅದನ್ನು ಕೂಡ ನಮಗೆ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಇಂಥ ಒಂದು ಒಳ್ಳೆಯ ಕಾರ್ಯವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಈ ಕಾಲೇಜಿಗೆ ನಾವು ಕೊಡಬೇಕಾಗಿರೋದೇನೆಂದರೆ, ವಿದ್ಯಾರ್ಥಿನಿಯರು ನೀವು ಒಳ್ಳೆಯ ರಿಸಲ್ಟ್ ಕೊಡಬೇಕು, ಜೊತೆಗೆ ನಮ್ಮ ಪ್ಲೇಸ್ಮೆಂಟ್ ಸೆಲ್ಲಿಂದ ನಿಮ್ಗೆ ಒಳ್ಳೆಯ ಉದ್ಯೋಗವನ್ನು ಕೊಡಿಸ್ಬೇಕು. ಉನ್ನತ ಶಿಕ್ಷಣದ ಮುಖ್ಯ ಉದ್ದೇಶ ನಮಗೆ ಬರೀ ಶಿಕ್ಷಣವನ್ನು ಕೊಡುವಂಥದ್ದಲ್ಲ, ಅದರ ಜೊತೆ ಜೊತೆಗೆ ನಾವು ಆ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಡಿಸ್ಬೇಕು ಅನ್ನುವಂಥದ್ದು ಉನ್ನತ ಶಿಕ್ಷಣದ ಉದ್ದೇಶ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಬಹುಶಃ ನಮಗೆ ತುಂಬಾ ಜವಾಬ್ದಾರಿ ಇದೆ. ಮೊದಲಂಗೆ ಸಂಬಳ ತಗೊಂಡು ನಾವು ಮನೆಗೆ ಹೋಗೋ ಅಂತ ಪರಿಸ್ಥಿತಿಲಿ ಇವತ್ತಿಲ್ಲ. ನಾವು ನಿಮಗೆ ಉದ್ಯೋಗವನ್ನು ಕೊಡಿಸದಿದ್ರೆ ಅದು ವಂಚನೆಯನ್ನು ಮಾಡಿದಂಗೆ ಆಗ್ತದೆ. ಮತ್ತು ಇವತ್ತಿನ ನಿಯಮ ಕೂಡ UG.
ನಿಕಟಪೂರ್ವ ಪ್ರಾಂಶುಪಾಲರಾದ KO Marappa ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ್ದು ಹೀಗೆ.
ಧನ್ಯವಾದಗಳು. B+ NAAC ತಗೊಂಡಿದ್ದು ನಮ್ಮ ಕಾಲೇಜ್. ಅದಕ್ಕೆ ಸಹಕರಿಸಿದ ಎಲ್ಲ ನನ್ನ ಆತ್ಮೀಯ ನಮ್ಮ ಬೋಧಕ ಬೋಧಕರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳನ್ನ ನೆನೆಸಲೇಬೇಕಾಗುತ್ತೆ. ಆ ರೀತಿಯಲ್ಲಿ ಆ ಕಾಲೇಜು ಮುಂದುವರಿತಾ ಹೋಗ್ತಾ ಇದೆ. ಅದೇ ಜಾಗ ಇಟ್ಕೊಂಡು ಪ್ರಸ್ತುತ ಏನು ಪ್ರಿನ್ಸಿಪಾಲ್ ಇದ್ದಾರೆ ಅದೇ ಜಾಗದಲ್ಲಿ ಹೋಗ್ತಾ ಇದೀವಿ. ಇವತ್ತು ನಾವು ಹಕ್ಕೊತ್ತಾಯ ಮಾಡ್ಬೇಕಂತ ನಮ್ಮ ಒಂದು ಶಾಸಕರಿಗೆ ಕಾಂಪೌಂಡ್ ಮಾಡ್ಲೇಬೇಕಂತ ಹೇಳ್ಬಿಟ್ಟು, ಆದ್ರೆ ಅನಿವಾರ್ಯವಾಗಿ ಅವತ್ತಿಲ್ಲ ಅವರು. ನೆಕ್ಸ್ಟ್ ಫಂಕ್ಷನ್ ಬಂದಾಗ ಅದು ಮಾಡಬೇಕು. ಯಾಕಂದ್ರೆ ಸುಮಾರು 65 ಲಕ್ಷ ಬಂದಿತ್ತು. ಮಾನ್ಯ ನಮ್ಮ ಮೈಲಪ್ಪ ಅವರೆಲ್ಲ ರೆಡಿ ಮಾಡಿದ್ರು. ವಿಪರ್ಯಾಸ ಅಂದ್ರೆ ಅದು ಆಗ್ಲಿಲ್ಲ, NREG ಅದು ನಿಂತೋಯ್ತು. ಬರ್ತಕ್ಕಂಥ ಕಾಲದಲ್ಲಿ ಅದು ಆಗ್ತದೆ. ಆನಂತರ ಇವತ್ತು ಮುಖ್ಯವಾಗಿ ಜಾನಪದ ಅಂತಕ್ಕಂಥದ್ದು, ಜನಪದ ಜಾನಪದ ಅಂತಕ್ಕಂಥದ್ದು ನಮ್ಮ ಅಕ್ಷರವಲ್ಲದ ಸಮಾಜದ ಭಾವನೆಗಳನ್ನ ಬಿತ್ತನೆಗಿರ್ತಕ್ಕಂಥ ಏಕೈಕ ಒಂದು ಸಾಧನೆ ಅಂತಂದ್ರೆ ಅದು ಜಾನಪದ ಅಂತಕ್ಕಂಥದ್ದು. ನಮ್ಮ ಇಡೀ ಭಾರತದಲ್ಲಿಯೇ ಕರ್ನಾಟಕದಲ್ಲಿರ್ತಕ್ಕಂಥ ಜಾನಪದ ಎಲ್ಲೂ ಇಲ್ಲ.
ಕಲೆ ಇರುವ, ಅತಿ ಹೆಚ್ಚು ಜನಪದ ಕಲೆ ಇರುವ ರಾಜ್ಯ ಕರ್ನಾಟಕ ಎಂದು ನಮಗೆ ಹೆಮ್ಮೆ ಅನಿಸುತ್ತೆ.
ಮುದ್ರಾಂಕ ಇಲಾಖೆಯ ಜನಪದ ಕಲಾವಿದರಾದ ವೀಲಗುದ್ದಿ ನಾಗರಾಜ್ ಅವರು ವಿದ್ಯಾರ್ಥಿಗಳಿಗೆ ಜನಪದ ಕಲೆಯ ಬಗ್ಗೆ ಮನಮುಟ್ಟುವಂತೆ ಮಾಹಿತಿಯನ್ನ ನೀಡಿದ್ದಾರೆ.
ಸಾಕಷ್ಟು ವಿದ್ವಾಂಸರು ಈ ಒಂದು ಜಾನಪದ ಸಂಗ್ರಹದ ಬಗ್ಗೆ ಕಾರ್ಯ ನಿರ್ವಹಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಒಂದು ಜಾನಪದ ಲೋಕ ಅಂತ ನೀವು ಯಾರಾದ್ರೂ ನೋಡಿದಿರೋ ಇಲ್ವಾ ಗೊತ್ತಿಲ್ಲ. ರಾಮನಗರದಿಂದ ಬಲಭಾಗದಲ್ಲಿ ಹೆದ್ದಾರಿಯಲ್ಲಿ ಒಂದು ಜಾನಪದ ಲೋಕದ 15 ಎಕರೆಯಲ್ಲಿ 1994ರಲ್ಲಿ ಒಬ್ಬ ನಾಗರಿಕ ಆಡಳಿತ ಸೇವೆಯಲ್ಲಿ ನಿವೃತ್ತಿ ಹೊಂದಿದಂಥ HL ನಾಗೇಗೌಡರು ಆ ಒಂದು ಜಾನಪದ ಲೋಕವನ್ನ ಸ್ಥಾಪನೆ ಮಾಡ್ತಾರೆ. ಅದು ಸುಮಾರು 15 ಎಕರೆಯಲ್ಲಿ ಈ ಜಾನಪದದ ಬಗ್ಗೆ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ವಸ್ತು ಸಂಗ್ರಹಾಲಯ ಇದೆ. ಸುಮಾರು ನಮ್ಮ ಹಳ್ಳಿಗರು ಬಳಸುವಂತ ಕಲೆಯ ಪರಿಕರಗಳು ಮತ್ತೆ ಕೃಷಿ ಪರಿಕರಗಳು, ಈ ರೀತಿಯ ಅನೇಕ ಪರಿಕರಗಳನ್ನು ಅಲ್ಲಿ ಸಂಗ್ರಹ ಮಾಡಿ ವಿದ್ವಾಂಸರಿಗೆ ಮತ್ತೆ ಸಂಶೋಧಕರಿಗೆ, ವಿದ್ಯಾರ್ಥಿಗಳಿಗೆ ನೀವು ಯಾವತ್ತಾದ್ರೂ ಬಿಡುವಿದ್ರೆ ಒಂದ್ಸಲ ನೋಡ್ಕೊಂಡ್ ಬನ್ನಿ. ಬಹಳ
ಸರ್ಕಾರಿ ಜೂನಿಯರ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಬಸವಲಿಂಗಪ್ಪ ಜನಪದ ಗೀತೆಯನ್ನು ಹಾಡಿ ವಿದ್ಯಾರ್ಥಿನಿಯರನ್ನು ರಂಜಿಸಿದ್ದಾರೆ.
ನಾನಾಂದನಿತಾನ ಗೀಯ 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 ಗೀಯ. ಅದೇ ರೀತಿ ಇವನು ಹೋಗಿ ನನ್ನ ಗಂಡ ಬುತ್ತಿ ತಂದೆವನೇ ಉಣಬಾರಯ್ಯ ಗಂಡಯ್ಯ ತಾನಾನಂದನಿ ತಾನ ಗೀಯ ಗೀಯ ಗಾ ಗೀಯ ಗೀಯ. ಅದಕ್ಕೆ ಅವನೇನು ಹೇಳ್ತಾನೆ ಅಂದ್ರೆ,
ಇನ್ನು ಈ ಒಂದು ಜನಪದ ಉತ್ಸವದಲ್ಲಿ ನಿವೃತ್ತ ಶಿಕ್ಷಕರಾದ ಮೈಲಪ್ಪ, ಕಾಲೇಜು ಸಾಂಸ್ಕೃತಿಕ ಸಂಚಾಲಕರಾದ ಮಧುಕುಮಾರ್ ಮತ್ತು ಶಿಕ್ಷಕರಾದ ನಾಗೇಂದ್ರ ಮತ್ತು ಕಾಲೇಜು ಸಮಿತಿ ಸದಸ್ಯರಂತ ಸ್ಟುಡಿಯೋ ಅಮರ್, ರಾಜವಂತಿ ರಂಗರಾಜ್, ಪ್ರಕಾಶ್ ರೆಡ್ಡಿ ಮತ್ತು ಶಾಲಾ ಉಪನ್ಯಾಸಕರಾದ ರಾಜಣ್ಣ, ರಾಮಾಂಜನಪ್ಪ, ನಾಗರಾಜ್ ಎಚ್, ಅನಂತರಾಜಯ್ಯ, ಮೀನು, ಅರುಣ್ ಕುಮಾರ್, ಮಮತಾ, ಆನಂದ್ ಸ್ವಾಮಿ, ಪ್ರಕಾಶ್, ನಾಗಭೂಷಣ್ ಕುಮಾರ್, ಕಾರ್ತಿಕ್ ಕುಮಾರ್, ನರಸಿಂಹಮೂರ್ತಿ, ಕುಸುಮಾ ಸೇರಿದಂತೆ ಮತ್ತಿತರ ಶಿಕ್ಷಕರು, ಉಪನ್ಯಾಸಕರು ಹಾಜರಿದ್ದು, ಇನ್ನು ಇದೇ ವೇಳೆ ಬೆಳ್ಳಿ ಬಟ್ಲು ಬಲರಾಮ್ ಮತ್ತು ತಂಡದಿಂದ ಈ ಒಂದು ಜನಪದ ಉತ್ಸವದ ಮೆರವಣಿಗೆಯ ಕಲಾವಿದರು ಭಾಗವಹಿಸಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.